ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರುಗಳನ್ನು ಮನದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರದ ಅಧಿದೇವತೆಯಾದಂಥ ಜಗದ್ಗುರು ಚಿದಂಬರೇಶ್ವರ ಮಹಾಸ್ವಾಮಿಗಳ ಚರಣಗಳಲ್ಲಿ ದೀರ್ಘದನ್ನ ನಮಸ್ಕಾರೂಪ ಮಂಗಳವನ್ನು ಸಲ್ಲಿಸುತ್ತಾ, ಬ್ರಹ್ಮಲೀನ ಸದ್ಗುರು ಮನೋಹರ ದೀಕ್ಷಿತ ಮಹಾರಾಜರ ಪಾದಗಳಲ್ಲಿಯೂ ಕೂಡ ಶ್ರೇಷ್ಠ ನಮಸ್ಕಾರೂಪ ಮಂಗಳವನ್ನು ಸಲ್ಲಿಸುತ್ತಾ, ಕ್ಷೇತ್ರದ ಅಧಿಪತಿಗಳಾದಂಥ ಸದ್ಗುರು ಗಂಗಾಧರ ದೀಕ್ಷಿತ ಮಹಾರಾಜರ ಪಾದಗಳಲ್ಲಿಯೂ ಕೂಡ ಶ್ರೇಷ್ಠ ನಮಸ್ಕಾರೂಪ ಮಂಗಳವನ್ನು ಸಲ್ಲಿಸುತ್ತಾ, ಜಗದ್ಗುರು ಸಿದ್ಧಾರೂಢರ ಹಾಗೂ ಶಿವಾನಂದ ಅಪ್ಪಗಳ ಪಾದಗಳಲ್ಲಿ ಅನೇಕ ಶ್ರೇಷ್ಠ ನಮಸ್ಕಾರೂಪ ಮಂಗಳವನ್ನು ಸಲ್ಲಿಸುತ್ತಾ, ಇವತ್ತಿನ ಪ್ರವಚನವನ್ನು ಆಲಿಸಲು ಬಂದಂಥ ಹಿರಿಯರಿಗೆ, ಗುರುಗಳಿಗೆ ಹಾಗೂ ಮಾತೆಯರಲ್ಲಿಯೂ ಕೂಡ ನಮಸ್ಕಾರೂಪ ಮಂಗಳವನ್ನು ಸಲ್ಲಿಸುತ್ತಾ, ಶ್ರೀಮನ್ ನಿಜಗುಣ ಮಹಾಸ್ವಾಮಿಗಳು ವಿರಚಿತ ವೇದಾಂತ ಗ್ರಂಥಾವಳಿ ಶಿವಕಾರುಣ್ಯ ಸ್ಥಳದಲ್ಲಿ ಬರುವಂಥ ಜೀವ ಸಂಬೋಧನ ಸ್ಥಳ ಇಲ್ಲಿಯ ಪರ್ಯಂತರವಾಗಿ ಜೀವನಿಗೆ ವೈರಾಗ್ಯದ ಬಗ್ಗೆ ಮೋಹವನ್ನು ಬಿಡುವುದರ ಸಲುವಾಗಿ ಅನೇಕ ದೃಷ್ಟಾಂತಗಳನ್ನು ಕೊಟ್ಟು ತಿಳಿಸಿದ್ದಾರೆ. ಇವತ್ತಿನ ದಿವಸ ಆಹದ ತಪ್ಪಿದೊಡಿಂತು ತಪ್ಪುವುದು ಇದು ದೇಹಿಗಳಿಗೆ ನೋಡು ರಮಣಿ ರನ್ನೆ ಅಂತ ಹೇಳಿ. ಮೊದಲು ನೀ ಏನ್ ಮಾಡಪ್ಪ, ಗುರು ಧ್ಯಾನ ಮಾಡು, ತದನಂತರ ಪರಮಾತ್ಮನ ಧ್ಯಾನ ಮಾಡು, ಆಮೇಲೆ ನೀನಾರು ಎಂದು ವಿಚಾರ ಮಾಡಿದ್ದಾದ್ರೆ ನಿನಗೆ ನಿಜವಾದ ಸುಖ ಸಿಗುತ್ತದ. ಇದರ ವ್ಯತಿರಿಕ್ತವಾದಂತಹ ನಿನಗೆ ಸುಖ ಸಿಗುವುದಿಲ್ಲ ಅಂತ ಹೇಳು ಪೂರ್ವದಲ್ಲಿ ಅನಂತ ರೀತಿಯಿಂದ ಹೇಳಿದ್ರಿ. ತಿಂಗಳ ಪರ್ಯಂತರವಾಗಿ ಅನಂತ ರೀತಿಯಿಂದ ನಮಗೆ ಹೇಳಿದ್ದಾರೆ. ಹೌದು, ವೇಳೆನೇ ಸಿಗುವುದಿಲ್ಲ ಅಂತ ಹೇಳಿ ನೀವು ಅಂದರೂ ಕೂಡ ನಾನೇನು ಮಾಡಲಿ ಅಂದ್ರ, ಯಾವುದಾದ್ರೊಂದು ಕಾರ್ಯವಾಗಬೇಕಾದ್ರೆ ಒಂದು ಸಮಯ ಆಗ್ತದ್ರಿ, ಒಂದು ಸಮಯ ಬೇಕಾಗ್ತದ. ಆ ಸಮಯ ತಪ್ತೀವು ಅಂತಂದ್ರ ಆ ಕಾರ್ಯ ಆಗುತ್ತದೆ ಎನ್ನುವ ಭರವಸೆ ಉಳಿಯುವುದಿಲ್ಲ. ಆದ್ದರಿಂದ ಸಮಯ ಬಂದಾಗ ಕಾರ್ಯವನ್ನು ಮಾಡಿಕೊಳ್ಳಬೇಕು ಅಂಥೇಳಿ ಅನೇಕ ದೃಷ್ಟಾಂತಗಳನ್ನು ಕೊಟ್ಟು ಮಹಾತ್ಮರು ತಿಳಿಸಿದ್ದಾರೆ. ಇವತ್ತಿನ ದಿವಸ ಹಾ ನಿನ್ನಿನ ದಿವಸ ಸುದತಿಯರ ಸತ್ಕಲೆ ಒದವಿದ ಯೌವನದ ಇಂಪು ವಿಷಯ ಸುಖವನು ನೇಮದೇರು ಮಾರುಗಳೆಂಬುವು ಬೆಳೆವ ಭೂಮಿಯ ಬೆದೆ ಇಲ್ಲಿವರೆಗೂ ಹೇಳಿದರು. ಒಕ್ಕಲಿಗ ಭೂಮಿ ಬೆಳೆಯ ಬೇಕಾದರೂ ಕೂಡ ಒಂದು ಬೆದೆ ಅಂತಂದ್ರ ಒಂದು ತತಿಗೆ ಬಿತ್ತಬೇಕ್ರಿ. ಬಿತ್ತಬೇಕಾದ್ರೂ ಆ ತತಿ ಬಂದ ಕಾಲದಲ್ಲಿ ಈ ವೇಳೆಯಲ್ಲಿ ಭೂಮಿಯಲ್ಲಿ ಕೆಸರು ಭಾಳ ಆಗೈತೆ, ಮಳೆ ಆಗೈತಿ, ಕೆಸರು ಭಾಳ ಆಗೈತಿ ಅಂಥೇಳಿ ಆ ಕೆಸರಿನಲ್ಲಿ ಯಾರು ಅಡ್ಡಾಡಬೇಕು ಅಂತೇಳಿ ಹೊಲಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಆ ತತಿ ಇರ್ತೈತೆ, ಅದು ಬಿತ್ತದಾಗ ಹೋಗ್ಲಿಲ್ಲ ಅಂತಂದ್ರೆ ಮುಂದೆ ಅದ ಒಣಗಿದ ಮ್ಯಾಲ ಹೋಗಿ ಬಿತ್ತಾಕ ಹೋದ್ರೆ ಬೆಳಿ ಬರ್ತದೇನ್ರಿ? ಬಿತ್ತು ತತಿ ಇದ್ದಾಗ ಬಿತ್ತಬೇಕಾದ್ರ ಬಿತ್ತು ತತಿಗಳೆಲ್ಲ ಹೋದ ಮೇಲೆ ಬಿತ್ತಿದ್ರೆ ಬೆಳೆ ಬರೋದಿಲ್ಲ. ಹಂಗೆ ಬರ್ತೈತೆ ಏನಂದ್ರೆ ಬರೋದಿಲ್ಲ. ತತಿಯಲ್ಲಿ ಮಾತ್ರ ಬಿತ್ತಿದ್ರೆ ಅದು ಬೆಳೆ ಬರ್ತದ ಅಂತೇಳಿ ಈ ಈ ಪ್ರಕಾರವಾಗಿ ಅನೇಕ ದೃಷ್ಟಾಂತಗಳನ್ನು ಕೊಟ್ಟು ನಿನ್ನಿನ ದಿವಸ ಹೇಳಿದ್ರು. ಇವತ್ತಿನ ದಿವಸ ಲಂಚದೆಡೆಯ ಪಣ್ಣು. ಲಂಚದ ಹಣ ತಗೊಳ್ಬೇಕಾದ್ರ ಕೊಳ್ಬೇಕಾದ್ರ ಕಾರ್ಯವಾಗೋದಕ್ಕಿಂತ ಮೊದಲು ಪೂರ್ವದಲ್ಲಿ ತೆಗೆದುಕೊಳ್ಬೇಕ್ರಿ. ಈಗ ಯಾವ್ದಾರ ಒಂದು ಸರ್ಕಾರಿ ಕೆಲಸ ಆಗಲಿ, ಯಾವ್ದಾರ ಒಂದು ಕೆಲಸ ಆಗ್ಬೇಕತ್ರಿ, ಲಂಚ ಕೊಡ್ಬೇಕಾಕತ್ರಿ. ಅವ್ರಿಗೆ ಪಗಾರ ಇರ್ತೈತಿ, ಅವ್ರಿಗೆ ಯಾಕೆ ಲಂಚ ಕೊಡ್ಬೇಕು ಅಂದ್ರೆ ಕೆಲಸ ಆಗೋದಿಲ್ರಿ. ಯಾಕಂದ್ರ ಅದು ಹಂಗ ನಡ್ದತ್ರಿ. ಅದು ಲಂಚ ಕೊಡಲ್ಲ ಯಾವ ಕೆಲಸನ ಆಗೋದಿಲ್ಲ. ಅದಕ್ಕ ಲಂಚದ ಹಣ ತೆಗೆದುಕೊಳ್ಬೇಕಾದ್ರ ಅವ ಲಂಚ ಅವ್ನ್ ತಗೊಳವ ಏನ್ ಮಾಡ್ಬೇಕು ಅಂತಂದ್ರ ಕಾರ್ಯವಾಗೋದಕ್ಕಿಂತ ಪೂರ್ವದಲ್ಲಿ ತಗೋಬೇಕ್ರವ. ಕೆಲಸ ಮಾಡಿ ಕೊಟ್ಟ ಅಂತಂದ್ರ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ? ಹೋಗ್ಬಿಡ್ತೈತೆ ಅದು, ಅವ್ನು ಬರು ಬರು ಬರುದಿಲ್ಲ ಅವ್ನು. ಅದ್ರ ಸಲುವಾಗಿ ಕಾರ್ಯವಾದ ನಂತರ ತೆಗೆದುಕೊಳ್ಬೇಕಂತಂದ್ರ ಲಂಚದ ಹಣ ಬರುದಿಲ್ರಿ. ಆ ಕೆಲಸ ಆಗೋದಕ್ಕಿಂತ ಮೊದಲ ಇಸ್ಕೊಂಡಿದ್ದ ಅವ್ನ್ ಸಿಗ್ತೈತ್ರಿ ಅದು. ಅವ್ರು ಕೆಲಸ ಮಾಡಿ ಕೊಡೋನು, ಕೊಟ್ಟದಿಂದ ಕೊಡ್ತಾರಳ, ಮುಂದ್ ಕೊಡ್ತಾರ ಅಂತಂದ್ರ ಕೊಡ್ತಾರೇನ್ರಿ? ಅವ್ರು ಕೊಡುದಿಲ್ಲ ಅವ್ರು. ಹ್ಯಾಂಗಂದ್ರ ಅಂಬಿಗ, ಅಂಬಿಗನ ದೃಷ್ಟಾಂತ ಹೇಳ್ತಾರ. ಅಂಬಿಗ ನದಿಯನ್ನು ದಾಟಿಸ್ತಾನ್ರಿ. ಹೊಳಿ ಅದು ಬಂದಾಗ ಏನಪ್ಪಾ ಅಂತಂದ್ರ ನಾವಿನೊಳಗ ನಮ್ಮನ್ನ ಹೊಳೆಯೊಳಗ ದಾಟಿಸ್ತಾನ. ದಾಟಿಸ್ಬೇಕಾದ್ರೆ ಈಚೆ ದಂಡ್ಯಾಗಿದ್ದಾಗ ಏನ್ ಮಾಡ್ತಾನ ಅಂದ್ರ ನಮ್ ಕಡೆಯಿಂದ ದುಡ್ಡು ಮೊದಲು ಇಸ್ಕೊತಾನ್ರಿ ಅವ ಅಂಬಿಗ್ಯಾರ. ಅವ ಗುರ್ಲೊಸರ್ದಾಗ ನೋಡ್ದಿಲ್ರಿ ನಾವು ದಾ ಆಚೆ ಕಡೆ ನಾವು ಬಡ್ಲಿಗೆ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರ ನಾವಿನ್ಯಾಗ ದಾಟಿ ಹೋಗ್ಬೇಕು, ಅವ್ರು ರೊಕ್ಕ ಕೊಡ್ಬೇಕು. ಆ ದಾಟಿದಿಂದ ಕೊಡ್ತಾರ ಅಂತ ಹೇಳ್ಕಾರ ಬಿಟ್ಟ ಅಂತಂದ್ರ ಕೊಡ್ತಾರೇನ್ರಿ ಅವ್ರು? ಕೊಡುದಿಲ್ಲ ಅವ್ರು. ಅದಕ್ಕ ಆ ನಾವಿನೊಳಗ ಏನಪ್ಪಾ ಅಂದ್ರೆ ಆಚೆ ಕಡೆ ದಂಡಿ ಮುಟ್ಟುವುದಕ್ಕಿಂತ ಪೂರ್ವದಲ್ಲಿ ಅವ್ರ ರೊಕ್ಕ ವಸೂಲ್ ಮಾಡಿದ್ರ ಅವ್ರ ರೊಕ್ಕ ಸಿಗ್ತಾವ್ರಿ.
ಮುಂದೆ ಇಸ್ಕೊಂಡ್ರೆ ಅಂತಂದ್ರೆ ಯಾರು ಕೊಡ್ತಾರ? ಕೊಡುದಿಲ್ಲ. ಏ ನೀವು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ ಅನ್ಕೊಂತ ಹೋದ ಅಂತಂದ್ರೆ ಏನ್ ಮಾಡೋದು? ಮತ್ತ ಮತ್ತ ಅವನಿಗೆ ಏನಾಕತಿ, ಹೊಟ್ಟಿಗೆ ತೊಂದರೆ ಆಗ್ತದ್ರಿ. ತಾನು ಕೊಡು ಎಂದು ಬೆನ್ನ ಹತ್ ಇಲ್ಲ, ಕೊಡ್ಬೇಕಂತ ಬೆನ್ನ ಹತ್ತೀರ ಅಂತಂದ್ರೆ ಕೊಡ್ತಾರೇನ್ರಿ ಅವ್ರ? ಒಬ್ಬ ತೆಪ್ಪಿಸಿ ಹೋಗ್ಬಿಡ್ತಾರ, ಏ ಚಿಲ್ಲರ್ ಇಲ್ಲ ಅಂತ ಒಬ್ಬ ಕಾಣ ನೋಡ್ತಿರಲ್ಲ ಆಟ ಹೆಂಗ್ ಹೆಂಗ್ ಮಾಡ್ತಾರ. ಅದಕ್ಕ ಮೊದಲೇ ಇಸ್ಕೊಂಡ್ರನ ಏನಪ್ಪಾ ಅಂತಂದ್ರ ಅವಾಗ ಅಂಬಿಗ್ಯಾರ ಅವಾಗ ರೊಕ್ಕ ಸಿಗ್ತೈತಿ. ದಾಟ್ಸಿದ್ದಿಂದ ಹೊಳಿ ದಾಟಿದ್ದಿಂದ ರೊಕ್ಕ ಕೊಡ್ರಿ ಅಂತಂದ್ರೆ ಯಾರು ಕೊಡೋದಿಲ್ರಿ, ಕೊಡಲ್ ಹೋಗ್ಬಿಡ್ತಾರ ಅವ್ರು, ಹಂಗಾಕತಿ. ಈ ರೀತಿ ಸಮಯ ಮತ್ತು ಕಾರ್ಯವಾಗುತ್ತದೆ. ಸಮಯ ತೆಪ್ತಿ ಅಂತಂದ್ರ ಕಾರ್ಯವಾದ ಭರವಸೆ ಇರುವುದಿಲ್ರಿ. ಒಮ್ಮೆ ಟೈಮ್ ತೆಪ್ತಿ ಅಂತಂದ್ರೆ ಕಾರ್ಯದ ಭರವಸೆ ಇರುವುದಿಲ್ಲ. ಅದರಂತೆ ಮನುಷ್ಯ ಜನ್ಮ ಬರುವುದೇ ದುರ್ಲಭ ಇಲ್ಲಿ ಹೇಳ್ತಾರ ಅವ್ರ. ಯಾಕಂದ್ರೆ ದೃಷ್ಟಾಂತಗಳನ್ನು ಕೊಟ್ಟು ಇಲ್ಲಿ ಹೇಳ್ತಾರ ಇಲ್ರಿ, ಮನುಷ್ಯ ಜನ್ಮ ಬರುದ ದುರ್ಲಭ. ಎಂಬತ್ನಾಲ್ಕು ಲಕ್ಷ ಯೋನಿ ಒಳಗಿಂದ ಏನಪ್ಪಾ ಅಂದ್ರೆ ಹುಟ್ಟಿಕಾರ ಆಮೇಲೆ ಮನುಷ್ಯ ಜನ್ಮ ಬಂದೈತಿ ಅಂತ ಹೇಳ್ತಾರ್ರಿ. ಈ ಮನುಷ್ಯ ಜನ್ಮ ಬರುದರ ದುರ್ಲಭ ಅದ. ಬಂದ ಕಾಲದಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಮಾಡ್ಕೋಬೇಕ್ರಿ. ಈ ದೇಹ ಬಂದ ಮೇಲೆ ನಾವ್ ಏನ್ ಮಾಡ್ಕೊಳ್ಬೇಕು ಅದನ್ನ ಮಾಡ್ಕೊಳ್ಬೇಕ್ರಿ. ಪ್ರಾಣಿ ಪಕ್ಷಿಗಳು ಹೆಂಗ್ ಬರ್ತಾವಲ್ಲ ಹಂಗ ಅವು ಏನಪ್ಪಾ ಅಂದ್ರ ಬರ್ತಾವು, ಅವು ಏನಪ್ಪಾ ಅಂದ್ರ ಆರಾಮ ಎಲ್ಲಿ ಕಾಳು ಸಿಗ್ತಾವ ಅಲ್ಲಿ ಕಾಳು ತಿಂತಾವ, ಮತ್ತೇನಪ್ಪಾ ಅವು ಏನಪ್ಪಾ ಅಂದ್ರ ಮಕ್ಕಳು ಹೊಡಿತಾವ, ಆಮೇಲೆ ಏನಪ್ಪಾ ಒಂದಿನ ಸತ್ತು ಹೋಗ್ಬಿಡ್ತಾವು. ಮನುಷ್ಯ ಜನ್ಮ ಯಾಕೆ ಶ್ರೇಷ್ಠ ಅಂತಂದ್ರ ತಿಳು ಅರಿವಿನ ಜನ್ಮ ಐತಿ ಇದು, ತಿಳಿದು ಮುಕ್ತರಾಗೋದೈತಿ ಇದು. ಅಂದಾಗ ಏನಾಕೈತಿ ಅಂದ್ರೆ ಮನುಷ್ಯ ಜನ್ಮ ಬಂದದ್ದಕ್ಕೆ ಸಾರ್ಥಕ ಆಕೈತ್ರಿ. ಹಂಗ ಪಶು ಪಕ್ಷಿ ಹಂಗ ನಾವು ಬಂದ ಅದ್ರಂಗ ನಾವು ಆದ್ರೆ ಏನ್ ಬೆಲೆ ಐತಿ ಇದಕ್ಕ? ಏನು ಬೆಲೆ ಇಲ್ಲೇ ಇಲ್ಲ. ಅದಕ್ ಮಹಾತ್ಮ ಹೇಳ್ತಾರ, ಮಾನವ ಜನ್ಮ ದೊಡ್ಡದಪ್ಪ ಇದು, ಅದನ್ನ ಹಾನಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ, ಈಗ ಜನ್ಮದೊಳಗ ತಿಳ್ಕೊಂಡು ಮುಕ್ತರಾಗ್ರಿ ಅಂತೇಳಿ ಹೇಳ್ತಾರ ಅವ್ರು. ಅದನ್ನೆಲ್ಲ ಏನಪ್ಪಾ ಮೋಹ, ದೇಹದ ಮೇಲಿನ ಅಭಿಮಾನ, ಅಹಂಕಾರ, ಕಾಮ, ಕ್ರೋಧ, ಲೋಭ, ಮೋಹ, ಮದ ಇವನ್ನೆಲ್ಲ ಬಿಡೋದ್ರ ಸಲುವಾಗಿ ಅನೇಕ ದೃಷ್ಟಾಂತಗಳನ್ನು ಕೊಟ್ಟು ಇಲ್ಲಿವರೆಗೂ ತಿಳಿಸಿದ್ದಾರೆ ಮಹಾತ್ಮರು. ಅಂದಾಗ ಏನಾಕೈತೆ ಅಂದ್ರೆ ನಮ್ಮ ಮಲವಿಕ್ಷೇಪ ದೋಷಗಳು ಹೋದವು ಅಂತಂದ್ರೆ ಆವರಣ ದೋಷ ಮಾತ್ರ ಗುರುಗಳು ನಮ್ಮನ್ನ ಏನಪ್ಪಾ ಅಂದ್ರೆ ಅದನ್ನ ಕಳೀತಾರೆ. ಅದನ್ನ ಆವರಣ ದೋಷ, ಶಾಸ್ತ್ರ ಇವೆಲ್ಲ ಶ್ರವಣ ಮನನ ನಿಧಿಧ್ಯಾಸನ ಮೂಲಕವಾಗಿ ಅವನು ಕಳ್ಕೊಳ್ಬೇಕಾಗ್ತದೆ. ಮೊದಲು ನಮ್ಮಲ್ಲಿರುವಂತ ಮಲದೋಷಗಳು ಹೋಗ್ಬೇಕ್ರಿ. ಅದಕ್ಕೆ ಹೇಳ್ತಾರೆ. ಅದಕ್ಕ ಇದು ಏನ್ ಮಾಡ್ಬೇಕು ಅಂತಂದ್ರ ಈ ಮಾನವ ಜನ್ಮ ಬರೋದ ದುರ್ಲಭ, ಬಂದ ಕಾಲದಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಏನಪ್ಪಾ ಅಂದ್ರೆ ಮಾಡ್ಕೊಳ್ಬೇಕು ನಾವು. ಅದನ್ನ ಬಿಟ್ಟು ಮುಂದ್ ಮಾಡೋಣ ಅಂದ್ರೆ ಇದೇ ಮನುಷ್ಯ ಜನ್ಮ ಬರ್ತೈತೆ ಅನ್ನೋ ಗ್ಯಾರಂಟಿ ಏನೈತ್ರಿ? ನಾವ್ ಮುಂದ್ ಮನುಷ್ಯರಾಗಿ ಹುಡ್ತೇವ ಅನ್ನೋದು ಗ್ಯಾರಂಟಿ ಐತೇನ್ರಿ? ಏನಿಲ್ಲ ಇಲ್ಲ.
ಆದ್ದರಿಂದ ಈ ಹದ ತೆಪ್ಪಿತೆ ಅಂದ್ರೆ ಏನಪ್ಪಾ ಅಂದ್ರೆ ಮುಂದೆ ಸಿಗಲಾರದು. ಯಾಕಂದ್ರೆ ಮುಂದೆ ಮನುಷ್ಯನ ಜನ್ಮ ಬರ್ತೈತೆ ಅನ್ನೋದು ಯಾವ ಗ್ಯಾರಂಟಿ ಹೇಳ್ತೀರಿ ನೀವು? ಗ್ಯಾರಂಟಿ ಇಲ್ಲೇ ಇಲ್ಲ. ಅದ್ರ ಸಲುವಾಗಿ ಇದು ಮನುಷ್ಯ ಜನ್ಮ ಬಂದದಪ್ಪ, ಇದು ಏನಪ್ಪಾ ಅಂದ್ರೆ ಇದು ಒಂದು ಹದ. ಅದ್ರ ಸಲುವಾಗಿ ಏನಪ್ಪಾ ಅಂತಂದ್ರ ಗುರುಗಳು ಸಿಕ್ಕಿದಾರೆ, ಎಲ್ಲ ಏನಪ್ಪಾ ಅಂದ್ರೆ ಅನುಕೂಲ ಅದ. ಅವ್ರು ಏನ್ ಹೇಳ್ತಾರಲ್ಲ ಹಂಗ ನಾವು ಏನ್ ಮಾಡ್ಬೇಕು, ಚಾಚು ತಪ್ಪದೆ ಅವ್ರ ಉಪದೇಶ ಏನ್ ಹೇಳ್ತಾರಲ್ಲ ಅದರಂಗ ಏನ್ ನಮ್ಮ ಸಾಧನಗಳು ಏನ್ ಹೇಳ್ಯಾರಲ್ಲ ಆ ಸಾಧನಗಳು ನಾವು ಮಾಡಿದ್ದ ಆದ್ರ ಈ ಮನುಷ್ಯ ಜನ್ಮ ಬಂದದ್ದು ಶ್ರೇಷ್ಠ. ಅದಕ್ಕ ಶಾಂತರೊಡನಾಡು. ಶಾಂತರೊಡನಾಡು ಅಂದ್ರೆ ಸಂತರು, ಮಹಾತ್ಮರು, ಜಂಗಮರು, ಆಚಾರ್ಯರು. ಅವ್ರ ಅವ್ರ ಕಡೆಯಿಂದ ಏನಪ್ಪಾ ಅಂತಂದ್ರ ನಾವು ಅವ್ರ ಒಡನಾಟಿನೊಳಗೆ ಇದ್ದು ಅಂತಂದ್ರೆ ಇವೆಲ್ಲ ಸಿಗ್ತಾವ್ರಿ. ಇವ ಇವು ಪೇಟ್ಯಾಗ ಸಿಗುವ ಅಲ್ಲಿ ಇವು. ಹಂಗ ಈ ಮನುಷ್ಯ ಜನ್ಮ ಬಂದೈತಪ್ಪ ಅಂತಂದ್ರ ಇವನ್ನೆಲ್ಲವನ್ನು ನಾವು ಏನಪ್ಪಾ ಅಂತಂದ್ರ ಶ್ರದ್ಧಾ ಬುದ್ಧಿಯಿಂದ ನಾವು ಮಾಡ್ಕೊಂಡಿದ್ದು ಆಯ್ತು ಅಂದ್ರೆ ಈ ಮನುಷ್ಯ ಜನ್ಮ ಬಂದದ್ದಕ್ಕೆ ಶ್ರೇಷ್ಠ. ಯಾಕೆ ಬಂದೀವೋ, ಯಾಕೆ ಹುಟ್ಟಿದೀವೋ ಅಂತ ಕೇಳಿದ್ರೆ ಸಾಯಾಕ, ಸತ್ಯಾಕೋ ಹುಟ್ಟಾಕ, ಇದಾಗಬಾರ್ದ್ರಿ. ಇದರ ಇದೇ ಜನ್ಮದೊಳಗ ನಾವ್ ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಕಡೆ ಮಾಡ್ಕೋಬೇಕು, ಮುಕ್ತಿ ಪಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅದಕ್ಕ ಪೊಳೆ ಮಿಂಚಿನೊಳು ತೋರುವ ಭಾವನೆ ಹೇಳ್ತಾರೆ. ಒಬ್ಬನೊಬ್ಬ ಪುರು ಹೊಲಕ್ಕೆ ಹೋಗಿ ಸಂಜೆ ತನಕ ಕೆಲಸ ಮಾಡ್ತಾನ್ರಿ. ರೈತರು ಏನ್ ಮಾಡ್ತಾರ ಅಂದ್ರೆ ಮುಂಜಾನೆ ಹೋದ್ರ ಸಂಜೆ ಸಂಜೆ ಮಟ್ಟ ಕೆಲಸ ಮಾಡ್ತಾರ. ಮನೆಗೆ ಬರೋ ಕಾಲಕ್ಕೆ ಕತ್ಲೆ ಆಗ್ಬಿಡತೈತಿ. ಆಕಾಶದಲ್ಲಿ ಮೋಡಗಳು ಬಂದ್ ಏನೈತಿ ಮಳೆ ಸುರಿಯಾಕ ಸುರಿಯಾಕ ಆಗ್ಬಿಡ್ತೈತಿ. ಮಳೆಗಾಲದಾಗ ಅದು ಕೆಲವೊಂದು ಬಿತ್ತೋ ಟೈಮ್ದೊಳಗ ಅದು ಮಳಿ ಬರೋದನ ರೀ ಅದ. ಮತ್ತದು ರೈತನ ಕೆಲಸ ಹಂಗಿರ್ತೈತಿ. ರೈತ ಏನಪ್ಪಾ ಅಂದ್ರೆ ಬಿತ್ತಿದ ಅಂತಂದ್ರನ ಇಡೀ ಜಗತ್ತಿಗೆ ಏನಪ್ಪಾ ಅಂದ್ರ ಆಹಾರ ಇಲ್ಲ ಇಲ್ಲ. ಅದಕ್ಕ ರೈತನದ ಏನಪ್ಪಾ ಅಂದ್ರೆ ಬೆಲೆ ಬಹಳ ಅದ ರೀ. ಅವ ಏನಪ್ಪಾ ಅಂದ್ರ ಹೊಲದಿಂದ ಬರೋ ಮುಂದ ಮಳಿ ಬರಾಕೈತಿ, ಗುಡುಗ ಸಿಡಲ ಬರಾಕ್ ಐತ್ ಬಿಟ್ಟು ದಾರೆ ಕಾಣದಂಗ ಆತ್ರಿ ಅವನಿಗೆ. ಆ ಕಾಲ ಒಮ್ಮಿಂದ ಒಮ್ಮೆಲೆ ಏನಂತಂದ್ರ ಮಿಂಚು ಬರ್ತಾವ, ಕೂಲ್ ಮಿಂಚು ಅಂತೀರಲ್ಲ, ಕೂಲ್ ಮಿಂಚು ಬಂದ್ಬಿಡ್ತೈತಿ, ಜಗ್ಗನ ಬಳಕ್ ಬಿತ್ ಬಿಡ್ತೀರಿ. ಅವಾಗ ಕತ್ಲಾಗಿತ್ತು, ಏನು ಕಾಣಲ್ದಂಗಾಗಿತ್ತು, ಮಿಂಚು ಬಂದ್ಬಿಡ್ತಿ, ಮುಂದಿನ ಕತ್ ಮುಂದಿನ ಬೆಳಕ್ ಕಾಣಕತ್ತಿರ, ಬೆಳಕ್ ಬಿತ್ತು. ಆ ಪ್ರಕಾಶವಾಗಿ ಹೊಳೆತಕ್ಕ ಬೆಳಕು ಆ ಮಣಿ ಮುಟ್ಟೂರಾಗ ಇರ್ತೈತೇನ್ರಿ. ಅದು ಬೆಳಕು ಕೊಡ್ತಿ ಅದು ಮಿಂಚು. ಯಾಕಂದ್ರೆ ಕತ್ಲಾಗೈತಿ, ಅಲ್ಲಿ ಮಿಂಚು ಬಂತು. ಮಿಂಚು ಬಂದ ಕೂಡಲೇ ಏನಪ್ಪಾ ಅಂದ್ರ ಅದು ಮಣಿ ತನಕ ಹೋಗೋ ಮಟಾನು ಬೆಳಕು ಕೊಡ್ತೈತೇನ್ರಿ? ಅದು ಕೊಡೋದಿಲ್ಲ. ಅದ ದಾರಿ ತೋರ್ಸೋದು ಅಷ್ಟೇ ರೀ. ಅದ ಎಲ್ಲಿದೆ ನೀವು ಅನ್ನೋದು ಅಷ್ಟು ಗೊತ್ತಾಗತಿ, ಮತ್ತೆ ಆಗಿಂದಾಗ ಹೋಗ್ಬಿಡ್ತೈತ್ರಿ ಅದು. ಅದು ಇರುವುದಿಲ್ಲ, ಅದು ಮತ್ತೆ ಹೋಗೇ ಬಿಡ್ತೈತ್ರಿ. ಹಾಗಾದ್ರೆ ಆ ಸಮಯದಲ್ಲಿ ಮಾತ್ರ ಇರ್ತದ್ರಿ ಅದು. ಆ ಮಿಂಚು ಬಂದಾಗನ ಆ ಸಮಯದಲ್ಲಿ ಮಾತ್ರ ಇರ್ತದ. ಹಾಗೆ ಮನುಷ್ಯ ಜನ್ಮ ಎಂಬುದು ಒಂದು ಸಮಯ.
ಈ ಮನುಷ್ಯ ಜನ್ಮ ಅನ್ನೋದನ್ನ ಒಂದು ಸಮಯ ಇದೆ. ಆ ಸಮಯ ಹೋಯ್ತಂದ್ರ ಮುಂದೆ ಬರುದಿಲ್ರಿ ಅದು. ಅದ್ರ ಸಲುವಾಗಿ ಈ ಮನುಷ್ಯ ಜನ್ಮ ಬಂದಾಗ ನೀ ಏನ್ ಮಾಡಪ್ಪ, ಭಕ್ತಿ ಮಾಡು, ಉಪಾಸನೆ ಮಾಡು, ಸೇವಾ ಮಾಡು, ನಾ ಯಾರು ಅನ್ನೋದು ತಿಳ್ಕೋ. ಇದು ಒಂದು ಸಮಯ, ಇದು ಹರ ಸಮಯ. ಒಂದು ತಾಸು ಏನು ಬರ್ತಿರ್ಲ ನೀವು, ಇದು ಒಂದು ಹರ ಸಮಯ, ಪರಮಾತ್ಮನ ಸಲುವಾಗಿ ಮೀಸಲಿಟ್ಟಿದ್ದು. ಕೇಳ್ಕೊಂತ ಕೇಳ್ಕೊಂತ ಏನಾಕೈತೆ ಅಂದ್ರ ಅದ್ರೊಳಗನ ನಾವು ಏನಪ್ಪಾ ಅಂತಂದ್ರ ಮನನ ಮಾಡಾಕ್ ಹತ್ತಿದ್ದೀವು, ನಿಧಿ ನಿಧಿಧ್ಯಾಸನ ಮಾಡಾಕ್ ಹತ್ತಿದ್ದೀವು ಅಂತಂದ್ರ ಆ ಮುಕ್ತಿ ತಾನಾಗ್ಲೇ ಆಕತ್ರಿ ಅದು. ಈ ಪ್ರಕಾರವಾಗಿ ಸಮಯಗಳ ಏನಪ್ಪಾ ಅಂದ್ರೆ ಈ ಸಮಯ ಮಾತ್ ಬರುದಿಲ್ಲ, ಮುಂದ್ ಮಾಡ್ಕೋತೀವಿ ನಾಳೆ ಮಾಡ್ಕೋತೀವಿ ಅಂತ ಬರ್ತೈತೇನ್ರಿ. ಈಗ ನಾಳೆ ಏನಪ್ಪಾ ಅಂತಂದ್ರ ಎಂಟನೇ ತಾರೀಕಿನಿಂದ ಈ ರಾಜಾರಾಮ್ ಮಠದೊಳಗೆ ಸಂತರು ಬರ್ತಾರೆ. ಅನೇಕ ಪ್ರಕಾರವಾದಂಥ ತಮ್ಮ ಅನುಭವಗಳನ್ನ ಅವ್ರು ತಿಳಿಸ್ತಾರೆ. ಅಭಂಗದ ಮೂಲಕವಾಗಿ ಹಾಗೂ ಪ್ರವಚನ ಮೂಲಕವಾಗಿ, ಕೀರ್ತನ ಮೂಲಕವಾಗಿ ಎಲ್ಲ ತಿಳಿಸ್ತಾರ ಅವರು. ಏನ್ ಬಿಡ್ರಿ, ಈ ಎಂಟನೇ ತಾರೀಕಿನಿಂದ ಒಂದ್ ಐದ್ ದಿನ ಇರ್ತದ ಕಾರ್ಯಕ್ರಮ, ಅದು ಮುಂದ್ ಹೋಗೋಣ ಬಿಡ್ರಿ ಅಂತ ಹೇಳಿ ಕಾರ ಕುಂತ್ರ ಅಲ್ರಿ. ಇಲ್ಲಿ ಎಲ್ಲಾ ಏನಪ್ಪಾ ಬರೋರ್ಗೆ ಕೇಳೋರ್ಗೆ ಎಂಥ ಒಂದು ಸೌಕರ್ಯ ಇಟ್ಟಿದ್ದಾರೆ ಇಲ್ಲಿ ಗಂಗಾಧರ ಮಹಾರಾಜರು. ಬಂದವ್ರಿಗೆ ಜಳಕದ ವ್ಯವಸ್ಥೆ, ಊಟದ ವ್ಯವಸ್ಥೆ, ನಾಷ್ಟಾದ ವ್ಯವಸ್ಥೆ, ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಮತ್ತ ಅವ್ರಿಗೆಲ್ಲ ಏನಪ್ಪಾ ಅಂತಂದ್ರೆ ಹೆಚ್ಚಾವತ್ತು ಎಲ್ಲಾ ಏನಪ್ಪಾ ಅಂದ್ರೆ ಕಾಳಜಿಯಿಂದ ಅತಿಥಿಗಳನ್ನು ಎಲ್ಲಾ ಏನಪ್ಪಾ ಅಂತಂದ್ರೆ ವ್ಯವಸ್ಥೆ ಮಾಡುವಂತ ಒಂದು ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿಟ್ಟಿದ್ದಾರೆ. ಏನ್ ಬಿಡ್ರಿ, ಮುಂದ್ ಹೋದ್ರೈತಿ, ಮುಂದಿನ ವರ್ಷ ಹೋದ್ರೈತಿ, ಮುಂದಿನ ಮುಂದಿನ ವರ್ಷ ಹೋಗ್ತಾರಲ್ಲ ಅವ್ರು. ಮುಂದಿನ ವರ್ಷ ಹೋಯ್ತೈತಂದ್ರೆ ಸಿಗ್ತೈತೇನ್ರಿ? ಮುಂದಿನ ವರ್ಷ ಇವ್ ಇರ್ತಾನ, ಇದ್ದರು ಇರ್ತಾನ ಇವ. ಹದ ತೆಪ್ತಿ ಅಂದ್ರೆ ಮುಗಿದ್ ಹೋತ್ರಿ ಅದ. ಆ ಹದ ಒಂದ್ ತೆಪ್ತಿ ಅಂದ್ರ ಮುಂದ ಅದ ಸಿಗುದಿಲ್ರಿ ಅದು. ಅದಕ್ಕ ಏನಪ್ಪಾ ಅಂತಂದ್ರೆ ಇಂಥ ಒಂದು ಸುಸಂಧಿ ಏನ್ ನಮ್ಗೆ ಸಿಗ್ತೈತಲ್ಲ, ಅದನ್ನ ನಾವು ಕಳ್ಕೊಳ್ಬಾರ್ದು. ಅದು ಒಂದು ಸಮಯ ಅದಕ್ಕೆ ಹೇಳ್ತಾರೆ. ಅದು ಮುಂದೆ ಒಮ್ಮೆ ಹೋಯ್ತೀವಿ ಅಂದ್ರೆ ಮುಂದೆ ಸಿಗುದಿಲ್ರಿ ಅದು. ಸುಳಿವೆಲಗಳು ಬಂದ ಸೌರಭ ಸೌರಭ ಅರಿಯುವುದು. ಗಾಳಿ ಬೀಸ್ತದ್ರಿ, ಗಾಳಿ ಒಮ್ಮೆ ಬೀಸ್ತೈತಿ ಅದು. ಗಾಳಿ ಬೀಸ್ಕೋತ ಬೀಸ್ಕೋತ ಏನಪ್ಪಾ ಅಂದ್ರ ಈಗ ಕೆಲವೊಂದು ಸಂಪಿಗೆ ಹೂವ, ಮಲ್ಲಿಗೆ ಹೂವ ಕೆಲವೊಂದು ಟೈಮ್ದೊಳಗ ಹಾಕಾರ ಅವು. ಆ ಹೂಗಳು ಅರಳ್ತಿರ್ತಾವ. ಅರಳು ಮುಂದ ಆ ಗಾಳಿಯಿಂದ ಏನಾಗ್ತದೆ ಅಂತಂದ್ರ ಆ ಗಾಳಿ ಹೊಡೆತಕ್ಕೆ ಏನಪ್ಪಾ ಅಂದ್ರ ವಾಸನೆಗಳು ಹಬ್ತತ್ರಿ. ಆ ತೋಟದ ಮೇಲಿಂದ ಆ ತೋಟದಾಗ ಆ ಹೂಗಳು ಅಲ್ಲಿಂದ ಹಾದ್ಕೊಂತ ಹಾದ್ಕೊಂತ ಸಮೀಪದ ಮೇಲೆ ಕುಂತಂತ ಪುರುಷನಿಗೆ ಬಡಿತೈತ್ರಿ ಅದು. ಅಲ್ಲಿ ಸಮೀಪ ಯಾರು ಇದ್ರ ಅಂದ್ರ ಆ ಪುರುಷನಿಗೆ ಏನಪ್ಪಾ ಎಂತ ಸುವಾಸನೆಪ್ಪ ಇದು, ಎಲ್ಲಿಂದ ಬಂತಿದು ಅಂತೇಳಿ ಅಂತಾನ್ರಿ ಅವ. ಆ ಸುಗಂಧ ಎಲ್ಲ ಏನಪ್ಪಾ ಅಂತಂದ್ರ ಅರಿತು ಇದೇ ಗಾಳಿ ಕಡೆ ತನಕ ಇರ್ತೈತನ್ರಿ. ಈ ಸುಗಂಧ ಕ ಸುಗಂಧ ಏನಪ್ಪಾ ಕಡೆ ತನಕ ಇರ್ಲಿಪ್ಪ, ಭಾಳ ಚಲೋ ಐತಿ ಇದು, ಭಾಳ ಸುಗಂಧ, ಭಾಳ ವಾಸನೆ, ಭಾಳ ಚಲೋ ಅದ ಹೂವಿನ ವಾಸನೆ ಇದು ಅಂತೇಳಿ ಆ ಕುಂತ ಪುರುಷಗ ಕಾಯಂ ಹಂಗ ಇರ್ಲಿ ಅಂತಂದ್ರ ಇರ್ತೈತೇನ್ರಿ.
ಅದೊಂದು ಗಾಳಿ ಅದ. ಆ ಗಾಳಿ ಬಿಟ್ಟಾಗ ಏನಪ್ಪಾ ಅಂತಂದ್ರ ಗಾಳಿಯ ಹೊಡೆತಕ್ಕೆ ಏನಪ್ಪಾ ಅಂದ್ರೆ ವಾಸನೆಗಳು, ಆ ತೋಟದಲ್ಲಿದ್ದಂತ ಹೂವಿನ ವಾಸನೆಗಳು ಏನದಪ್ಪ ಎಲ್ಲಾ ಕಡೆ ಹರಡ್ತದ. ಆ ಕುಂತಂತ ಮನುಷ್ಯರಿಗೆ ಏನಪ್ಪಾ ಏನ್ ಹವ, ಏನ್ ಸುಗಂಧಪ್ಪ ಇದು, ಏನ್ ವಾಸನೆಪ್ಪ ಅಂತ ಹೇಳಿ ಅವ ಅಂತಿರ್ತಾನ. ಅನ್ಕೊಂತ ಕುಂತ ಅದು ಬಂದು ಆ ಗಾಳಿ ಹೋತಿ ಅಂದ್ರ ಮುಗಿದ್ ಹೋತ್ರಿ ಅದ. ಇದು ಇದು ವಾಸನೆ ಕಾಯಂ ಇರ್ಲಿ ಅದ ಅಂತ ಹೇಳಿ ಅಂತಂದ್ರ ಸಿಗ್ತೈತೇನ್ರಿ? ಸಿಗುದಿಲ್ಲ ಅದು. ಅದು ಒಂದು ಟೈಮ್ ಅದು. ಅದಕ್ಕೆ ಹೇಳ್ತಾರೆ ಆ ಸಮಯದಲ್ಲಿ ಮಾತ್ರ ಅದು ಇರ್ತೈತೆ. ಅದು ಗಾಳಿ ಹೊಡೆತಕ್ಕೆ ಏನಪ್ಪಾ ವಾಸನೆ ಇರ್ತೈತೆ ಅದು. ಮುಂದ ಆ ಸಮಯ ಹೋತಿ ಅಂತಂದ್ರ ಮುಂದೆ ಸಿಗುದಿಲ್ಲ. ಈ ಪ್ರಕಾರ ಅದಕ್ಕೆ ಈ ಮನುಷ್ಯ ಜನ್ಮ ಒಂದು ಏನಪ್ಪಾ ಅಂದ್ರೆ ಇದು ಬಂದೈತಿ. ಇದ್ರಾಗ ಈ ಬಂದಾಗನ ಏನ್ ಮಾಡು ಅಂತಂದ್ರ ಇದು ಒಂದು ಮನುಷ್ಯ ಜನ್ಮ ಬಂದದ್ದನ ಒಂದು ಸಮಯ, ಇದ್ರೊಳಗ ನೀ ಏನ್ ಮಾಡು ಎಲ್ಲವನ್ನು ಏನಪ್ಪಾ ಅಂದ್ರೆ ನಾನಾರನ್ನು ತಿಳ್ಕೊಂಡು ಮುಕ್ತನಾಗು ಅಂತೇಳಿ ಹೇಳ್ತಾರೆ. ಪೊಳವಿನ ಹೊನಲ ಕಾಲುವೆ ಅಂತ ಹೇಳ್ತಾರೆ. ಒಬ್ಬಾನೊಬ್ಬ ಪುರುಷನು ಹಳುವಿನಲ್ಲಿ ಕಾಲುವೆ ತೆಗೆದ ಆ ಕಾಲುವೆ ದ್ವಾರ ಏನ್ ಮಾಡ್ತಾರ, ಗದ್ದಿಗೆ ನೀರ್ ಹಾಸ್ತಾನ್ರಿ. ಗದ್ದಿಗೆ ಅಂದ್ರ ಹೊಲ ಇರ್ತಾವಲ್ಲ, ಗದ್ದಿ ಇರ್ತಾವಲ್ಲ, ಭತ್ತದ ಗದ್ದಿ ಅವು ಇರ್ತಾವಲ್ಲ, ಅಲ್ಲಿ ನೀರ್ ಹಾಸ್ತಿರ್ತಾನ್ರಿ ಅವ್. ಆವಾಗ ಆ ನೀರ್ ಎತ್ತರವಾದ ಗುಡ್ಡದಿಂದ ಬರ್ತೈತ್ರಿ ಅದ. ನೀರ್ ಬರ್ಬೇಕಾದ್ರ ಮೇಲ್ ಗುಡ್ಡ ಇರ್ತೈತಲ್ಲ, ಆ ಮ್ಯಾಲಿನ ಗುಡ್ಡದಿಂದ ಅದ ನೀರ್ ಹರಿದು ಬರ್ತೈತ್ರಿ ಅದು. ಆ ಹರಿದು ಬಂದಾಗ ಆ ಮಳೆ ಬಂದಾಗ ಏನಾಗ್ತೈತೆ ಅಂತಂದ್ರ ಮನೆಯಲ್ಲಿ ಕುಂತ ಮನೆಯಲ್ಲಿ ಕುಂತ ಆ ನೀರು ಬರ್ತಿರ್ತದ ಗುಡ್ಡದ ಮೇಲಿಂದ. ಆವಾಗ ಆ ಹೊಲಕ್ಕೆ ಏನಪ್ಪಾ ಅಂದ್ರ ಅಲ್ಲಿ ಹರಿಯೋದು ಮಾಡಿ ಅದನ್ನ ನೀರ್ ಹೊಳಸ್ಕೋಬೇಕಲ್ರಿ, ಅದನ್ನ ತನ್ನ ಹೊಲಕ್ಕೆ ಹೊಳಿಸ್ಕೋಬೇಕಲ್ರಿ. ಅದನ್ನ ಹೊಳಿಸ್ಕೊಂಡ್ರ ಅವ್ನ ಹೊಲದಾಗ ಏನಾಗ್ತೈತಿ, ನೀರ್ ಬರ್ತದ. ನೀರ್ ಬಂದ್ಕಾರ ಅದ ಬಿತ್ತಿದ ಬೆಳೆ ಬರ್ತದ. ಅವಾಗ ಅವ್ ಮನ್ಯಾಗ ಕುಂತಂದ್ರ ಅಲ್ಲಿ ನೀರ್ ಬರಾಕತೈತಿ, ಇಲ್ಲಿ ಮನ್ಯಾಗ ಕುಂತಂದ್ರ ನೀರ್ ಹರಿದು ಹೋಗ್ಬಿಡ್ತೈತಿ, ಅದು ಕಾವಲಿ ಗುಂಟ ಹೋಗ್ಬಿಡ್ತೈತಿ ಅದು. ಅವಾಗ ಅದು ಬೆಳೆ ಹೆಂಗ್ ಬರ್ಬೇಕ್ರಿ? ಅದು ನೀರ್ ಇರ್ತೈತೆ ಅನ್ರ ಮುಂದ ಅದು ಅದು ಹಳ್ಳ ಪಳ್ಳ ಏನ್ ಬರ್ತಾವ ಒಮ್ಮೆ ಬಂದ್ಬಿಡ್ತಾವ್ರಿ ಅವ. ಮುಂದ್ ಇಲ್ದಂಗ ಆ ನೀರೇ ಇಲ್ದಂಗ ಆಗ್ಬಿಡ್ತೈತಿ ಅದು. ಆ ನೀರ್ ಬಂದಾಗ ನಾವು ಹೊಲಕ್ಕ ಗದ್ದಿಗೆ ನೀರ್ ಹಾಸ್ಕೊಂಡಿವಿ ಅಂತಂದ್ರ ಬೆಳಿ ಬರ್ತದ. ಮತ್ ಮನ್ಯಾಗ ಕುಂತ್ರ ಬೆಳಿ ಬರ್ತೈತೇನ್ರಿ? ಮತ್ ಮತ್ ಅದ ಗುಡ್ಡದಾಗಿಂದ ನೀರ್ ಹರಿದ್ ಬರ್ತೈತೇನ್ರಿ? ಮಳಿ ಬಂದಾಗ ಬರ್ತೈತಿ, ಅವಾಗ ನಾವು ಹೊಲಕ್ ಹಾಕೋಬೇಕು. ಯಾಕಂದ್ರೆ ಮೊದಲ ಹಳವು ಅದು, ಅದೊಂದು ಹಳುವಿನೊಳಗ್ ನೀರ್ ಬರ್ತಿರ್ತೈತ್ರಿ ಅದು. ಹೊಲದಾಗ ನೀವು ಹಳವದು ಅಂತೀರಲ್ಲ, ಹಳವಿನಾಗ ನಿಮ್ಗೆ ಗೊತ್ತೈತೆ, ರೈತರಿಗೆ ಗೊತ್ತದ. ಆ ಹಳವದು ಮೇಲಾಗಿ ಗುಡ್ಡದ ಮೇಲಿಂದ ನೀರ್ ಬರ್ತೈತ್ರಿ ಅದ. ಆ ನೀರ್ ಎಲ್ಲಿಂದ ಬರ್ತದ? ಗುಡ್ಡದ ಮೇಲಿಂದ ಬರ್ತೈತಿ. ಆದ್ದರಿಂದ ನಿಲ್ಲುವುದ ಇಲ್ಲ ನೀರ್, ಹೆಂಗ್ ಬರ್ತೈತಿ ಹಂಗ ಹೋಗೇ ಬಿಡ್ತೈತ್ರಿ ಅದ. ಆ ನೀರ್ ಬಂದಾಗನ ಏನ್ ಮಾಡೋದು, ತನ್ನ ಹೊಲಕ್ಕ ಅದನ್ನ ಹಾಸ್ಕೋಬೇಕ್ರಿ ಅವ್ ಹರಿ ಮಾಡ್ಕೊಂಡು.
ಅದಕ್ಕಾಗಿ ಮಳೆ ಬರೋ ಕಾಲದಲ್ಲಿ ಮಾತ್ರ ಏನಪ್ಪಾ ಹೊಲದಲ್ಲಿ ನೀರು ಏನಪ್ಪಾ ಅಂದ್ರೆ ಹಾಸ್ಕೋಬೇಕು. ಅದನ್ನ ಆ ನೀರು ಅದನ್ನ ತಿರುಕೊಂಡ್ರೆ ಏನಾಕತಿ ಅಂತಂದ್ರ ಅದು ಉಪಯೋಗ ಆಗ್ತದೆ. ಆ ಸಮಯದಲ್ಲಿ ತಪ್ಪಿದ್ರೆ ನಾಳೆ ಆದ್ರ ಅಂತ ಹೇಳ ಅಂತ ಹೇಳಿದ್ರ ನೀರ್ ಇರ್ತೈತೇನ್ರಿ? ಅದು ನೀರ್ ಹರಿದು ಹೋಗ್ಬಿಟ್ಟಿರ್ತೈತಿ. ಅದು ನೀವು ಹೊಲ ಯಾವಾಗ ತೋ ತೋಗ್ಬೇಕ್ರಿ? ನೀರ್ ಯಾವಾಗ ಬಿಟ್ಕೋತಾನ್ರಿ? ಯಾವಾಗ ಒಂದು ಹದ ರೀ ಅದ. ಆ ಹದ ತೆತ್ತಿ ಅಂತಂದ್ರ ಆ ಕಾರ್ಯ ಆಗೋದಿಲ್ರಿ ಅದು. ಅದಕ್ಕ ಹದ ತಪ್ಪೋದಕ್ಕಿಂತ ಮೊದಲು ಆ ಸಮಯದೊಳಗೆ ನೀ ಏನ್ ಮಾಡು, ನಿನ್ನ ಕಾರ್ಯವನ್ನು ಮಾಡು ಅಂತ ಹೇಳ್ತಾರೆ. ಪರಶಿ ನೇಮದೊಳೊಂದು ವೇಳೆ ಮಾಡುವ ದಾನ, ದಾನದ ಬಗ್ಗೆ ಹೇಳ್ತಾರೆ. ಒಬ್ಬನೊಬ್ಬೊಬ್ಬರು ನನಗೆ ಗಂಡು ಮಗು ಹುಟ್ಟಿ ಹುಟ್ಟಿದ್ರ ಏನಂತ ನೂರು ಮಂದಿ ಜಂಗಮರಿಗೆ ಭೋಜನ ಮಾಡಿಸ್ತಾನೆ ಮತ್ ಪ್ರತಿಯೊಬ್ಬರಿಗೂ ಒಂದೊಂದು ರೂಪಾಯಿ ಕೊಡ್ತಾನೆ ಅಂತ ಹೇಳ್ತಾರೆ. ಇವ ಹರಕೆ ಹೊರ್ತಾನ್ರಿ, ಹರಕೆ ಹೊರ್ತಾರಲ್ರಿ. ಹರಕೆ ಅಂತ ಹೇಳ್ತಾರೆ, ಪರಮಾತ್ಮ ನನ್ನ ಗಂಡು ಮಗು ಹುಟ್ಟಿ ಅಂದ್ರೆ ಒಂದು ನೂರು ಮಂದಿ ಜಂಗಮರಿಗೆ ನಾನು ಊಟ ಮಾಡ ಊಟ ಮಾಡಿಸ್ತೇನೆ, ಮತ್ತ ಊಟ ಮಾಡಿ ಹೋಗೋ ಮುಂದೆ ಒಂದೊಂದು ರೂಪಾಯಿ ಕೊಡ್ತೇನೆ ಅಂಥೇಳಿ ಹರಕೆ ಹೊರ್ತಾನ್ರಿ ಅವ. ದಕ್ಷಿಣೆ ಕೊಡ ಒಂದೊಂದು ರೂಪಾಯಿ ರೀ. ಅಕಸ್ಮಾತ್ ಅವನಿಗೆ ಗಂಡ ಮಗು ಹುಟ್ಟಿತಿರಪ್ಪ, ಆ ಪುರುಷ ಸಂತೋಷ ಆತ್ರಿ ಅವಂಗ, ಹರಕೆ ಹೊತ್ತೀನಿ ನಮ್ಮ ಗಂಡ ಮಗು ಆಯ್ತು ಭಾಳ ಚಲೋ ಆಯ್ತು ಅಂತ ಹೇಳಿ ಅವ ಏನ್ ಮಾಡ್ತಾನಂದ್ರ ಆ ಹರಕೆ ತೀರ್ಸೋ ಸಂಬಂಧ ಆ ನೂರ ಒಂದ್ ಮಂದಿ ಜಂಗಮನ ಕರೆಸ್ತಾನ. ಅವರು ಅವ್ರಿಗೆ ಪ್ರಸಾದ ಮಾಡಿಸಿ ಎಲ್ಲರಿಗೂ ಒಂದೊಂದು ರೂಪಾಯಿ ದಕ್ಷಿಣ ಕೊಟ್ಟ ಕಳಿಸ್ತಾನ್ರಿ. ಮರನೇ ವರ್ಷ ಕೊಡ್ತಾನೇನ್ರಿ ಅವ? ಮರನೇ ವರ್ಷ ಏನಪ್ಪಾ ಅಂತಂದ್ರ ಆ ಬಸವಣ್ಣನ ಗುಡಿಗೆ ಹೋದಾಗ ಒಬ್ಬನೊಬ್ಬ ಜಂಗಮ್ ಬಂದ್ರೆ ಅವ, ಹೋದ ವರ್ಷ ಕೊಟ್ಟಿಪ ಈ ವರ್ಷ ಕೊಡುದಿಲ್ಲ ನೀನ್ ಅಂತ ಹೇಳಿ ಕೇಳ್ತಾನ್ರ. ಹೋದ ವರ್ಷ ಮಾಡಿದ್ದಿ ಅಂತ ಕೇಳಿದ್ನಪ್ಪ, ಅದಕ್ಕೆ ಈ ವರ್ಷನು ಮಾಡಿಸ್ತಾನ ಅಂತ ಹೇಳಿ ಈ ಶ್ರಾವಣ ಮಾಸನ್ಯಾಗ ಬಂದೇನಿ, ಕೊಡುದಿಲ್ಲ ಅಂತ ಹೇಳಿ ಕೇಳ್ತಾನ ಒಬ್ಬ ಸಾಧುರಿ. ಆಗ ಆ ಪುರುಷ ಹೋದ ವರ್ಷ ಹರಿಕೆ ಇತ್ರಿಪ ಅದಕ್ಕೆ ಕೊಟ್ಟೇನಿ, ಹಗಲೆಲ್ಲ ಯಾಕೆ ಕೊಡ್ಲಿ ಅಂತ ನಾವು. ಅವಾಗ ದಾನ ಕೊಡೋ ಮುಂದೆ ಅವ ಇದ್ದ ಅಂದ್ರೆ ಅವನಿಗೂ ಕೊಡ್ತಿದ್ದವ, ಪ್ರಸಾದ ಮಾಡಿಸ್ತಿದ್ದ, ಒಂದ್ ರೂಪಾಯಿ ದಾನ ಕೊಡ್ತಿದ್ದ ಅವ. ಅದು ಹೋದ ವರ್ಷ ಹರಕೆ ತೀರ್ಸೇನ್ರಿ, ಈ ವರ್ಷ ಇಲ್ರಿ ಅಂತ ನಾವು. ಹಂಗ ನೀನು ಇರ್ಲಿಲ್ಲ, ಇದು ಮುಗಿದು ಹೋಗೈತ್ರಿಪ್ಪ ಅಂತ ಹೇಳ್ಬಿಡ್ತಾನ ನಾವು. ನೀವ್ ಇರಾಕಿಲ್ಲ ಮತ್ತ ಅದನ್ನ ಕೊಟ್ಬಿಟ್ಟೇನ್ರಿ, ಆಗ ಮುಗಿದ್ ಬಿಟ್ಟೈತಿ, ಈ ವರ್ಷ ಏನ್ ಮಾಡುದ್ರಿ ಅಂತಂತ ನಾವು. ಪುನಃ ನೀನು ದಾನ ಮಾಡು ಅಂದ್ರೆ ಮಾಡ್ತಾನೇನ್ರಿ ಅವ? ಇನ್ನು ನೀನು ಈಗೂ ದಾನ ಮಾಡಪ್ಪ ಅಂತಂದ್ರ ಮಾಡ್ತಾನೇನ್ರಿ ಅವ? ಏ ಹರಕೆ ಮುಗ್ಸೇನ್ಪ, ಇನ್ ಮುಗೀತ್ ನಮ್ದು ಆಗ ಇತ್ತ ಅದಂತ ಕೊಡೋದಿಲ್ಲ ಅವ. ಹಂಗಾಗ್ತದ್ರಿ. ಅದರಂತೆ ಮನುಷ್ಯ ಜನ್ಮ ಹೋದ ಮೇಲೆ, ಈ ಮನುಷ್ಯ ಜನ್ಮ ಹೋದ ಮೇಲೆ ಪುನಃ ಮನುಷ್ಯ ಜನ್ಮ ಬರ್ಲಿ ಅಂದ್ರ ಬರ್ಲಾರದು. ನಾವಂತೇವ್ ಮನುಷ್ಯ ಜನ್ಮ ಬರ್ಲಿ ಹೇಳ ಅಂತ ಹೇಳ್ಕಾರ ಬರ್ಬೇಕಲ್ರಿ ಅದ. ನಮ್ ಕೈಯಾಗ ಏನೈತ್ರಿ? ನಮ್ಗ್ ಗೊತ್ತೂ ಆಗೋದಿಲ್ಲ ಅದ. ದೇಹಗಳು ನಾಶ ಆಗಿ ಹೋಗ್ಬಿಡ್ತಾವ್ರಿ ಅವ. ಹಿಂದಿನ ಜ ಹಿಂದಿನ ದೇಹ ಬೇರೆ, ಈಗಿನ ದೇಹ ಬೇರೆ, ಮುಂದ್ ಬರೋ ದೇಹ ಬೇರೆ ರೀ.
ಆತ್ಮ ಆತ್ಮ ಮಾತ್ರ ಏನಪ್ಪ ಚೈತನ್ಯ ಯಾವಾಗಲೂ ಇರ್ತದ್ರಿ ಅದು. ಅದು ನಮ್ಗೆ ಗೊತ್ತಾಗೋದಿಲ್ರಿ. ನಮಗೆ ಈ ಹೋದ್ ಸಲ ನಾವು ಇದ್ದದ್ದು ಈಗ ದೇಹ ಬ್ಯಾರೆ ಬಂದದ. ಮತ್ ಹೋದ ಜನ್ಮದ ನಮ್ಗೆ ನೆನಪು ಬಂದಿತ್ತು ಅಂತಂದ್ರೆ ಇದ ನಮ್ಮ ಮನೆ ಅಂತೇಳಿ ಹೋದ್ರೆ ಏನ್ ಮಾಡೋರು ನೀವು? ಅಕಸ್ಮಾತ್ ನೀವು ಬಡವ್ರ ಮನ್ಯಾಗ ಹುಟ್ಟಿರಿ, ಹಿಂದೆ ನೀವು ಶ್ರೀಮಂತರ ಮನ್ಯಾಗ ಹುಟ್ಟಿದ್ರಿ, ಇದ ಮನಿ ಗೊತ್ತಾಯ್ತು ಅಂತಂದ್ರ ಏನಾಕೈತಿ ಗತಿರಿ? ಅದಕ್ಕೆ ಹೇಳ್ತಾರ, ಅದಕ್ಕೆ ಮನುಷ್ಯ ಜನ್ಮ ಬರೋದು ಬಹಳ ದುರ್ಲಭಪ್ಪ. ನಮ್ಗೆ ಏನೂ ಗೊತ್ತಿರೋದಿಲ್ಲ. ಹಿಂದ್ ಯಾವ ಜನ್ಮ ಇತ್ತು, ಮನುಷ್ಯ ಜನ್ಮ ಇತ್ತು ಅಂತಂದ್ರುನು ಏನಿದ್ದಿ, ಯಾರ ಮನ್ಯಾಗ ಹುಟ್ಟಿದ್ದಿ, ಏನು ಏನೂ ಗೊತ್ತಾಗೋದಿಲ್ಲ. ಈಗೂ ಗೊತ್ತಾಗೋದಿಲ್ಲ, ಮುಂದೂ ಗೊತ್ತಾಗೋದಿಲ್ಲ, ಮರುವ್ರಿ. ಆದ್ರೆ ಜ್ಞಾನಿಗಳಿಗೆ ಮಾತ್ರ ಎಲ್ಲ ಗೊತ್ತಿರ್ತೈತ್ರಿ. ನಾ ಹಿಂದ್ ಏನಿದ್ನಿ, ಮುಂದ್ ಏನ್ ಹಾಕೇನಿ, ಈಗ ಏನಿದೀನಿ ಅವ್ರಿಗೆಲ್ಲ ಗೊತ್ತು. ಮತ್ ನಮ್ಮನ್ನು ನೋಡಿ ಹೇಳ್ತಾರ ಅವ್ರ, ನೀ ಇಂಥವ್ರ ಮನ್ಯಾಗ ಹುಟ್ಟಿದ್ದಿ, ಹಿಂಗ ಇದ್ದೀನಿ ಅಂತೆಲ್ಲ ಹೇಳ್ತಾರೆ. ಅವ್ರಿಗೆಲ್ಲ ಗೊತ್ತಿರ್ತದ್ರಿ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧ ಬಾಡು ಮುಂದ, ನಾನು ನೀನು ಅನೇಕ ಜನ್ಮಗಳಿಂದ ಅದೇವಪ್ಪ, ನನಗ ಯಾವ್ಯಾವ ಜನ್ಮಗಳು ನನಗ್ ಗೊತ್ತೈತಿ, ನಿನಗ್ ಗೊತ್ತಿಲ್ಲ ಅಂತಂದ್ರಿ. ಯಾಕಂದ್ರೆ ನಮ್ಗ್ ಗೊತ್ತಾಗೋದಿಲ್ರಿ ಅದು. ಅದಕ್ಕೆ ಹೇಳ್ತಾರ ಅವ್ರು. ಅದಕ್ಕ ಈ ಮನುಷ್ಯ ಜನ್ಮ ಹೋದ ಮೇಲೆ ಪುನಃ ಮನುಷ್ಯ ಜನ್ಮ ಬರಲಿ ಅಂದ್ರ ಬರ್ತತೇನ್ರಿ? ಬರುದಿಲ್ರಿ. ಒಂದು ಕಾ ಬಂದ ಕಾಲದಲ್ಲಿ ಏನು ಮಾಡ್ಬೇಕು, ಏನು ಕರ್ತವ್ಯ ಮಾಡ್ಬೇಕು ಅನ್ನೋದು ಮಾಡಬೇಕ್ರಿ. ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡೋದ್ರಿ? ಆ ಪಶು ಪಕ್ಷಿಗಳು ಬಂದಾಗ ಬಂತು ಹೋತಿ ಅಂದಾಗ ಆಗ್ಬಿಡ್ತೈತ್ರಿ. ಅರಿವಿನ ಜನ್ಮ, ತಿಳುವಳಿಕೆ ಐತಿ ನಮಗ, ಅರಿವದ ತಿಳ್ಕೊಳ್ಳಿಕ್ಕೆ ಮೂರು ಅವಸ್ಥೆಗಳನ್ನು ಕೊಟ್ಟಾರೆ: ಜಾಗ್ರ, ಸ್ವಪ್ನ, ಸುಪ್ತಿ. ವಿಶ್ವ, ತೇಜಸ, ಪ್ರಾಜ್ಞ ಅಂತ ಹೇಳಿ ಮೂರು ದೇವತೆಗಳದಾರೆ. ಅವೆಲ್ಲವನ್ನು ತಿಳ್ಕೊಂಡಾಗ ಏನಾಗ್ತದ ಅಂತಂದ್ರ ನಮಗ ಜ್ಞಾನ ಬರ್ತದ್ರಿ ಆ ಅರಿವಿನ ಮೂಲಕವಾಗಿ. ಅದಕ್ಕ ಜಾಗ್ರ, ಸ್ವಪ್ನ, ಸುಪ್ತಿ. ಜಾಗ್ರದಲ್ಲಿ ಎಲ್ಲ ವಿಷಯಗಳನ್ನ ಅರಿತೇವ್ರಿ ಬೆಳಕಿನ ಸಹಾಯದಿಂದ. ಸೂರ್ಯ ಚಂದ್ರ ಸೂರ್ಯ ಚಂದ್ರ ಬೆಳಕಿನ ಸಹಾಯದಿಂದ ನಾವೆಲ್ಲ ಅರಿತೇವಿ. ಏನು ವ್ಯವಹಾರ ಮಾಡೇವಿ ಅದನ್ನ ಎಲ್ಲ ಅರಿತೇವೆ. ಸ್ವಪ್ನದಲ್ಲಿ ಸ್ವಪ್ನ ಬಿತ್ತ, ಅಲ್ಲಿ ಸ್ವಪ್ನ ಬಿದ್ದಾಗ ನಾವು ಏನು ಗೊತ್ತನೇ ಇಲ್ಲ ಅಲ್ಲಿ, ಆದ್ರೆ ಅರಿತೇವಿ, ಎತ್ತರ ಆದಾಗ ಹೇಳ್ತೇವೆ. ಗಾಢವಾದ ನಿದ್ರೆ ಒಳಗ ಆನಂದ ಇತ್ತು ಅಂತೇಳಿ ಅಂತೇವಿ, ಅಲ್ಲಿ ಆನಂದ ಅನುಭವಿಸ್ತೇವೆ. ಇಲ್ಲಿ.